ಈ ದಿನ ನಮ್ಮ ಕುಮಾರಣ್ಣವರ 65ನೇ ಹುಟ್ಟುಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಮಾಡಬೇಕು. ಅದು ನಿನ್ನೆನೇ ಅದು ತಮಗೆಲ್ಲ ಗೊತ್ತಿರೋಂಗೆ ಮಂಡ್ಯ ಕ್ರೀಡಾಂಗಣದಲ್ಲಿ ನಡಿಬೇಕಾಯಿತು. ಅವರ ಸೂಚನೆ ಮೇರೆಗೆ ನಾವು ತಾತ್ಕಾಲಿಕವಾಗಿ ಮುಂದಕ್ಕಾಕಿ ಇವತ್ತು 65ನೇ ಹುಟ್ಟುಹಬ್ಬವನ್ನು ನಮ್ಮ ಕುಮಾರಣ್ಣವರ ಇವತ್ತು ರಾಜಕೀಯದ ಸಂಕಷ್ಟದ ದಿನಗಳು ಆ ಭಗವಂತ ಅವರಿಗೆ ದೂರ ಮಾಡಲಿ, ರಾಜಕೀಯವಾಗಿ ಅವರ ಕುಟುಂಬಕ್ಕೆ ಭಗವಂತ ಶಕ್ತಿ ಕೊಡಲಿ ಅಂತ ಹೇಳ್ತಾ, ನಮ್ಮ ಇವತ್ತು ಏನು ಈ ರಾಜ್ಯದ ನಮ್ಮ ನಾಯಕರು ಆದಂಥ ಪುಟ್ಟರಾಜಣ್ಣವರ ವತಿಯಿಂದ ಇವತ್ತು ಕುಮಾರಣ್ಣವರ 65ನೇ ಹುಟ್ಟುಹಬ್ಬದ ಪ್ರಯುಕ್ತ ಬಡ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮೂಲಕ ಅವರ ಕುಮಾರಣ್ಣವ್ರನ್ನ ಮನಸ್ಸಿಗೆ ನೆಮ್ಮದಿ ಕೊಡಲಿ ಭಗವಂತ ಅಂತ ಇವತ್ತು ಪಾಂಡವಪುರ ಪುರಸಭೆಯ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಸಾರ್ವಜನಿಕ ಬಂಧುಗಳು ಎಲ್ಲ ಸಾಮೂಹಿಕವಾಗಿ ನಾವು ಕುಮಾರಣ್ಣವರ ಹುಟ್ಟುಹಬ್ಬ ಆಚರಿಸಿದ್ವಿ. ಮುಂದೆ ಅವರಿಗೆ ರಾಜಕೀಯವಾಗಿ ಭಗವಂತ ಶಕ್ತಿ ತುಂಬಲಿ ಅಂತ ಆಶಿಸ್ತೀವಿ.